ನಮಸ್ಕಾರ ಎಲ್ಲರಿಗೂ ಇತ್ತೀಚೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೆದಿರ್ತಕ್ಕಂತಹ ದುರ್ಘಟನೆ ಏನಿದೆ ಅದು ಅತ್ಯಂತ ಖಂಡನೀಯ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಸೇರೋಣ ಇದೇ ಭಾನುವಾರ ಹದಿನೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಪ್ಪ ಅವರ ಸಾಸಸೀಂಹ ಡಾಕ್ಟರ್ ಅವರ ಜಯನಗರ ಮನೆಗೆ ತಾವೆಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಮುಗಿದು ಕಳಕಳಿಯಿಂದ ಕೇಳ್ಕೋತೀನಿ ಹಾಗೆಯೇ ಈ ಒಂದು ಚರ್ಚೆಗೆ ಬಂದು ಗಲಾಟೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಯಾರಾದರೂ ಬರೋ ಥರ ಇದ್ದರೆ ಅಂಥ ವ್ಯಕ್ತಿಗಳು ದಯವಿಟ್ಟು ಬರೋದಕ್ಕೆ ಹೋಗಬೇಡಿ ಈ ಹಿಂದೆ ಕೂಡ ನಾನು ಸಾಕಷ್ಟು ಬಾರಿ ಅಭಿಮಾನಿಗಳ ಜೊತೆಯಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಚರ್ಚೆಗಳನ್ನು ಮಾಡಿದ್ದೀನಿ ಕೆಲವರಿಗೆ ಗೊತ್ತಿದೆ ಕೆಲವು ಜನಗಳಿಗೆ ಗೊತ್ತಿಲ್ಲ ಇದೇನು ಹೊಸದಾಗಿ ಇದ್ದೀರಾ ಅಂತ ದಯವಿಟ್ಟು ಅನ್ಕೋಬೇಡಿ ಹಾಗಾಗಿ ಇದನ್ನು ಇದ್ದೀನಿ ಹಾಗೆಯೇ ಹಿಂದೆ ಅಪ್ಪ ಅವರ ವಿರೋಧಿಗಳು ಯಾರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಆದರೆ ಇವತ್ತಿನ ಪರಿಸ್ಥಿತಿ ಬದಲಾಗಿದೆ ಇವತ್ತು ತಾವು ಅಪ್ಪ ಅವರ ಸಾಹಸಸೀಹ ಡಾಕ್ಟರ್ ವಿಷ್ಣುವರ್ಧನವರ ಅಭಿಮಾನಿಗಳು ಅಂತ ವೇಷ ಧರಿಸ್ಕೊಂಡು ಮುಖವಾಡ ಹಾಕ್ಕೊಂಡು ನಮ್ಮ ಜೊತೆಯಲ್ಲೇ ಇದ್ದು ನಮ್ಮ ನಿಮ್ಮ ಮಧ್ಯ ಅಪ್ಪ ಕುಟುಂಬ ಹಾಗೂ ಅಭಿಮಾನಿಗಳ ಮಧ್ಯ ಬಿರುಕುಗಳನ್ನು ಬೆಳೆಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅವರು ಅಪ್ಪ ನಿಜವಾದ ಅಭಿಮಾನಿಗಳ ಅಲ್ಲ ಅವರಿಂದ ದಯವಿಟ್ಟು ದೂರ ಇರಿ ಎಚ್ಚರದಿಂದ ಇರಿ ಅಪ್ಪ ಅವರ ಕುಟುಂಬದವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸೋದ್ರೆ ಏನೂ ವಿಷಯ ತಿಳ್ಕೊಳ್ಳದೆ ಆ ಕೆಲಸ ಮಾಡ್ತಾ ಇದ್ರೆ ಅಪ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗತ್ತಾ ಸಿಗಲ್ಲ ತಾನೇ ಅದು ಗೊತ್ತಿದ್ದರೂ ಆ ಕೆಲಸ ಮಾಡ್ತಾ ಇದ್ರೆ ಅವರು ಅಪ್ಪ ಅವರ ನಿಜವಾದ ಅಭಿಮಾನಿಗಳ ಅಲ್ಲ ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೋತೀನಿ ದಯವಿಟ್ಟು ಇದೇ ಹದಿನೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಪ್ಪ ಅವರ ಮನೆಗೆ ಬನ್ನಿ ಚರ್ಚೆ ಮಾಡೋಣ ಇದು ಮಾಧ್ಯಮದವರಿಗೂ ಕೂಡ ಆಹ್ವಾನ ಧನ್ಯವಾದಗಳು